ನರಸಿಂಹನ ರೌದ್ರ ಮುಗಿದ ನಂತರ ಶ್ರೀಹರಿ ಶಾಂತ ಸ್ಥಿತಿಗೆ ಮರಳುತ್ತಿದ್ದನು ಎಂದು ಎಲ್ಲರೂ ನಂಬಿದ್ದರು. ದೇವತೆಗಳು ನೆಮ್ಮದಿಗೆ ಶ್ವಾಸ ಬಿಟ್ಟಿದ್ದರು, ಭಕ್ತರು ಸಂತೋಷಪಟ್ಟಿದ್ದರು. ಆದರೆ ಯಾರೂ ಕೇಳದಿದ್ದ ಒಬ್ಬನ ಕಥೆ, ಜಗತ್ತಿಗೆ ಅಜ್ಞಾತವಿದ್ದ ಪ್ರಹ್ಲಾದನ ಪುತ್ರನ ಕಥೆ. ಪ್ರಹ್ಲಾದನು ಪಾತಾಳ ಲೋಕದ ಧರ್ಮನಿಷ್ಠ ರಾಜ. ಆದರೆ ಆತನ ಪುತ್ರ ಬಲರತ್ನ ಶಕ್ತಿಯ ಸಿಂಹಾಸನದ ಉತ್ಕಟ ಆಸೆ, ಭಕ್ತಿಯ ವಿಚಾರವಿಲ್ಲ. ಆದರೆ ತಂದೆಗೆ ಮಾತ್ರ ಅಪಾರ ಗೌರವ. ಒಂದು ದಿನ ಆತನು ಪ್ರಶ್ನೆ ಹಾಕಿದ, ತಂದೆ, ನೀವು ಯಾವ ಶಕ್ತಿಯಿಂದ ನರಸಿಂಹನನ್ನು ನಿಭಾಯಿಸಿದ್ದೀರಿ? ನಾನು ಶಕ್ತಿಶಾಲಿಯಾದರೂ ನಾನೇಕೆ ದೇವರನ್ನು ಕಾಣಲಾಗುತ್ತಿಲ್ಲ? ಪ್ರಹ್ಲಾದನು ಶಾಂತವಾಗಿ ನಗುತ್ತಾ ಹೇಳಿದರು, ಮಗನೇ, ಶಕ್ತಿ ನಿನ್ನೊಳಗಿದೆ, ಆದರೆ ನಿನ್ನೊಳಗಿನ ಭಕ್ತಿಯೇ ದೇವರನ್ನು ನಿಭಾಯಿಸುತ್ತೆ. ಆ ಮಾತು ಬಲರತ್ನನ ಹೃದಯ ಮುಟ್ಟಲಿಲ್ಲ. ಅವನಿಗೆ ನೆನಪಾಯಿತು, ಆತನು ಯುದ್ಧಗಳಲ್ಲಿ ಜಯವನ್ನು, ಪಂಡಿತರನ್ನು ಸೋಲಿಸಲು ಶಕ್ತನಾಗಿದ್ದನು. ಆದರೆ ದೇವರು ಮಾತ್ರ ಕಾಣಲಾಗದ ಪಾರಮಾರ್ಥಿಕ ಶಕ್ತಿ. ಅವನೊಳಗೆ ಮೂಡಿತು ಪ್ರಶ್ನೆ, ಈ ದೇವರು ನಿಜವಾಗಿಯೂ ಇದ್ದಾನಾ? ಅಪ್ಪನಿಗೆ ನಿಜವಾಗಿಯೂ ಅವನು ಕಾಣಿಸಿದ್ನಾ? ಅವನು ಪೃಥ್ವಿಗೆ ಹೊರಟ. ಗಂಧರ್ವಲೋಕ, ಮಾನವಲೋಕ, ಯಕ್ಷರ ತಾಪೋವನ ಎಲ್ಲೆಲ್ಲ ಹುಡುಕಿದ. ಆದರೆ ದೇವರು ಎಲ್ಲಿ ಇಲ್ಲ. ಮಹಾ ತಪಸ್ಸು ಮತ್ತು ಶಿಲೆ ಅವನೊಳಗಿನ ತಾಳ್ಮೆ ಕರಿದಿತು. ಆದರೆ ಹಿಂಜರಿಯಲಿಲ್ಲ. ಅವನು ಹಿಮಾಲಯದ ಶಿಖರಗಳಲ್ಲಿ ಕುಳಿತುಕೊಂಡ, ತಪಸ್ಸು ಆರಂಭಿಸಿದ. ದಿನಗಳು, ತಿಂಗಳುಗಳು, ವರ್ಷಗಳ ಕಾಲ ತಪಸ್ಸು.
ಆ ತಪಸ್ಸಿನಿಂದ ಜಗತ್ತೇ ಚಕಿತವಾಯಿತು. ಇನ್ನೊಬ್ಬ ಪ್ರಹ್ಲಾದನ ಹುಟ್ಟುಗಾರಿಕೆಯಂತೆ ಶ್ರೀಹರಿ ಸಂತೋಷಪಟ್ಟರು. ಬೃಹತ್ ಶಿಲೆಯ ರೂಪದಲ್ಲಿ ನರಸಿಂಹನ ಭಯಾನಕ ಧ್ಯಾನಮಯ ರೂಪದಲ್ಲಿ ಪ್ರತ್ಯಕ್ಷರಾದರು. ಆಗ ಬಲರತ್ನ ಕೋಪದಿಂದ ಎದ್ದನು. ಇದಾ ದೇವರು, ಶಿಲೆಯಾಗಿದ್ದೀಯಾ? ನಾನು ಇಷ್ಟು ವರ್ಷ ತಪಸ್ಸು ಮಾಡಿದ್ದು ಈ ತಟಸ್ಥ ಕಲ್ಲಿಗಾಗಿಯಾ? ಅತ್ತ ಶಿಲೆಯಿಂದ ಶಬ್ದವೊಂದು ಕೇಳಿಸಿತು. ನಿನ್ನ ಹೃದಯ ಶಿಲೆಯಂತಾಗಿರುವ ತನಕ ನಾನೂ ಶಿಲೆಯಂತೆಯೇ ಇರುವೆನು. ನಿನ್ನೊಳಗಿನ ಅಹಂ ಕರಗಿದಾಗ ನಾನು ಜೀವಂತನಾಗುತ್ತೇನೆ. ಆ ಮಾತು ಆತನ ಮನಸ್ಸನ್ನು ಹಿಂಡಿದಂತೆ ಆಯಿತು. ಅವನು ಶಕ್ತಿಗೆ ಮಂಕು ಹಾಕಿದ, ಧ್ಯಾನ ಮುಂದುವರೆಸಿದ. ದಿನಗಳು, ತಿಂಗಳುಗಳು, ಹೃದಯದ ಒಳಗಿಂದ ನಿಧಾನವಾಗಿ ಅಹಂಕಾರ ಕರಗತೊಡಗಿತು. ಒಂದು ದಿನ ಅವನು ಶ್ರದ್ಧೆಯಿಂದ ತನ್ನ ತಲೆಯನ್ನು ಶಿಲೆಗೆ ಅಡ್ಡವಿಟ್ಟ. ಅವನ ಕಣ್ಣುಗಳಿಂದ ನೀರಿನ ತೊರೆ ಹರಿಯತೊಡಗಿತು. ಅವನು ನಿಟ್ಟುಸಿರಿಟ್ಟ. ದೇವಾ, ನಾ ನಿನ್ನಗೆ ಶರಣು. ನಿನ್ನ ಮುಂದೆ ಶೂನ್ಯ, ಕ್ಷಮಿಸು. ಅತ್ತ ಶಿಲೆಯ ಮೇಲೆ ಸ್ತಬ್ಧ ಶಾಂತಿ. ಹಠಾತ್ ಶಿಲೆ ಬೆಳಗತೊಡಗಿತು. ಆ ಬೆಳಕಿನಿಂದ ಹೊರಬಂದರು ಶ್ರೀಹರಿ. ಶ್ರೀಹರಿ ಹಾಸ್ಯದ ಚಹರೆಯಿಂದ ನಿಂತು ಹೇಳಿದರು, ಮಗನೇ, ನೀನು ನಿನ್ನ ಅಹಂಕಾರವನ್ನು ಸೋಲಿಸಿದ್ದೀ, ಈಗ ನಿನ್ನ ನಿಜವಾದ ಶಕ್ತಿಯ ಪ್ರಾರಂಭ. ನಿನ್ನ ತಂದೆ ಭಕ್ತಿಯಿಂದ ಜಯಿಸಿದ, ನೀನು ಅಹಂಶೂನ್ಯತೆಯಿಂದ ದೇವರನ್ನು ಪ್ರತ್ಯಕ್ಷ ಮಾಡಿಕೊಂಡೆ. ಈ ಲೋಕಕ್ಕೆ ತೋರಿಸು, ಶಕ್ತಿಯ ಹಿಂದೆ ಭಕ್ತಿಯೇ ನಿಲ್ಲಬೇಕು. ಆ ಬಳಿಕ ಬಲರತ್ನನು ಪಾತಾಳ ಲೋಕಕ್ಕೆ ಹಿಂದಿರುಗಿದನು. ಆತನ ಶೌರ್ಯವಂತಿಕೆಯ ನಡುವೆಯೂ ರಾಜಸಿಂಹಾಸನವನ್ನು ತ್ಯಜಿಸಿ, ತಪಸ್ಸಿನ ಮಾರ್ಗವನ್ನು ಆರಿಸಿ, ತಪಸ್ವಿಯಾಗಿ ಪ್ರಸಿದ್ಧನಾದನು. ಅವನು ಪ್ರತಿಷ್ಠಾಪಿಸಿದ ಶಿಲೆಗೆ ನಾಮ ನೀಡಲಾಯಿತು, ಬಲೇಶ್ವರ. ಇಂದಿಗೂ ಆ ಬಲೇಶ್ವರ ದೇವಾಲಯದಲ್ಲಿ ಶ್ರೀಹರಿಯ ಶಕ್ತಿ ಹಾಗೂ ಬಲರತ್ನನ ತಪಸ್ಸಿನ ಸ್ಪಂದನೆ ಇದೆ.
ಈ ಕತೆ ನಮಗೆ ಹೇಳುತ್ತದೆ, ಶಕ್ತಿಯು ಶ್ರೇಷ್ಠವಲ್ಲ, ಅಹಂಶೂನ್ಯ ಭಕ್ತಿ, ಶುದ್ಧ ಮನಸ್ಸು, ಧೈರ್ಯದಿಂದಿರುವ ಧ್ಯಾನವೇ ದೇವರನ್ನು ಪ್ರತ್ಯಕ್ಷ ಮಾಡಬಲ್ಲದು ಎಂದು.